ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ಅತಿಕ್ರಮಣದಾರರಿಗೆ ಒಕ್ಕಲೆಬ್ಬಿಸುವ ಸುಪ್ರೀಂ ಆದೇಶ. ಜಿಲ್ಲೆಯ ಅತಿಕ್ರಮಣದಾರರಲ್ಲಿ ಭಾರೀ ಆತಂಕ. ಅರಣ್ಯವಾಸಿಗಳ ನೆಲೆಗೆ ಕಾನೂನು ಕ್ರಮದ ಆಗ್ರಹ. ದಾಂಡೇಲಿಯ ಸೇವಾ ಸಂಕಲ್ಪ ತಂಡದಿಂದ ಮಾದರಿ ಕಾರ್ಯ. ಹನ್ನೆರಡು ಕಿಲೋಮೀಟರ್ ದೂರಕ್ಕೂ ತೆರಳಿ ಊಟ ನೀಡುವ ಯುವಕರ ತಂಡ. ಹೋಮ್ ಐಸೋಲೇಷನ್ನಲ್ಲಿರುವವರ ನಿಟ್ಟುಸಿರು ವ್ಯಕ್ತವಾಯಿತು ಶ್ಲಾಘನೆ. ಬಹುಕೋಟಿ ವೆಚ್ಚದ ಸೇತುವೆಗಳಿಗೆ ಹಿಡಿದಿದೆ ಗ್ರಹಣ. ನಾನಾ ಅಡೆತಡೆಗಳಿಂದ ಕಾಮಗಾರಿ ನಿಧಾನ. ಪರಿಹಾರ ನೀಡಲು ಕೆಆರ್ಡಿಸಿಎಲ್ ವಿಳಂಬ.
ಇದೀಗ ವಾರ್ತೆಗಳ ವಿವರ. ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯಕ್ಕಾಗಿ ಮನೆ ಕಟ್ಟಿಕೊಂಡಿರುವ ಸುಮಾರು ಹತ್ತು ಸಾವಿರ ಕಟ್ಟಡಗಳು ಅನಧಿಕೃತ ಅತಿಕ್ರಮಣವೆಂದು ಘೋಷಿಸಿ ಮುಂದಿನ ಆರು ವಾರಗಳಲ್ಲಿ ಸಂಪೂರ್ಣವಾಗಿ ಒಕ್ಕಲೆಬ್ಬಿಸಬೇಕೆಂಬ ಸುಪ್ರೀಂ ಕೋರ್ಟಿನ ಜೂನ್ ಏಳರ ಆದೇಶದಿಂದ ಅರಣ್ಯ ಪ್ರದೇಶವನ್ನೇ ಅವಲಂಬಿತವಾಗಿರುವ ಜಿಲ್ಲೆಯ ಎಂಬತ್ತೈದು ಸಾವಿರ ಕುಟುಂಬಗಳಲ್ಲಿ ಆತಂಕದ ಛಾಯೆ ಉಂಟಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹರಿಯಾಣ ರಾಜ್ಯದ ಫರೀದಾಬಾದ್ ಜಿಲ್ಲೆಯ ಲಕ್ಕಾರ್ಪುರ್ ಕೋರಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಸುಮಾರು ಹತ್ತು ಸಾವಿರ ಕುಟುಂಬವು ವಾಸ್ತವ್ಯಕ್ಕಾಗಿ ಅರಣ್ಯ ಭೂಮಿ ಅತಿಕ್ರಮಿಸಿದ್ರು. ಅತಿಕ್ರಮಣವು ಅನಧಿಕೃತವೆಂದು ಘೋಷಿಸಿ ಅರಣ್ಯ ಭೂಮಿಯಲ್ಲೇ ಅನಧಿಕೃತ ಅತಿಕ್ರಮಣದಾರರೊಂದಿಗೆ ಯಾವುದೇ ರೀತಿಯ ರಾಜಿಯಾಗಲಿ ಅಥವಾ ವಿಶೇಷ ವಿನಾಯಿತಿಗಾಗಲಿ ಅರ್ಹರಲ್ಲವೆಂದು ಗಂಭೀರವಾಗಿ ಆದೇಶದಲ್ಲಿ ವ್ಯಾಖ್ಯಾನಿಸಿದೆ. ಅನಧಿಕೃತ ಅರಣ್ಯ ಅತಿಕ್ರಮಣದಾರರು ಕಾನೂನು ನಿಯಮದಲ್ಲಿ ರಕ್ಷಣೆ ಪಡೆಯಲು ಸಾಧ್ಯವಿಲ್ಲವೆಂದು ಸುಪ್ರೀಂ ಕೋರ್ಟ್ ಉಲ್ಲೇಖಿಸಿದೆ. ಹರಿಯಾಣದ ಅತಿಕ್ರಮಣದಾರರ ಮೇಲೆ ತೆಗೆದುಕೊಂಡ ನೀತಿಯನ್ನೇ ಸುಪ್ರೀಂ ಕೋರ್ಟ್ ಉತ್ತರ ಕನ್ನಡ ಜಿಲ್ಲೆಯ ಅತಿಕ್ರಮಣದಾರರು ಅನಧಿಕೃತವೆಂದು ಘೋಷಿಸಿದ್ರೆ ಜಿಲ್ಲೆಯ ಒಟ್ಟು ಜನಸಂಖ್ಯೆಯ ಒಂದು ಮೂರರಷ್ಟು ಜನರು ಅತಂತ್ರವಾಗಿ ನಿರಾಶ್ರಿತರ ಜಿಲ್ಲೆಯಾಗೋದ್ರಲ್ಲಿ ಸಂಶಯವಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂಚಿತವಾಗಿ ಸರ್ಕಾರವು ಅರಣ್ಯವಾಸಿಗಳ ಮಂಜೂರಿಗೆ ಸಂಬಂಧಿಸಿ ಕಾನೂನಾತ್ಮಕ ಕ್ರಮ ಜರುಗಿಸಬೇಕೆಂಬ ಆಗ್ರಹ ಜಿಲ್ಲೆಯಾದ್ಯಂತ ಕೇಳಿಬರ್ತಿದೆ. ಇನ್ನು ಅರಣ್ಯ ಹಕ್ಕು ಕಾಯಿದೆಯು ಅರಣ್ಯವಾಸಿಗಳ ಪರವಾಗಿದ್ದು, ಕೇಂದ್ರ ಸರ್ಕಾರವು ಈಗಿರುವ ಕಾನೂನು ಅಡಿಯಲ್ಲಿ ಸಾಗುವಳಿದಾರರ ಪರ ರಾಷ್ಟ್ರೀಯ ನೀತಿ ರೂಪಿಸಲು ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಅರಣ್ಯ ಪ್ರದೇಶದಲ್ಲಿ ವಾಸ್ತವಿಕವಾಗಿ ಮನೆ ಕಟ್ಟಿಕೊಂಡಿರುವಂತ ಸುಮಾರು ಹತ್ತು ಸಾವಿರ ಅರಣ್ಯವಾಸಿಗಳ ಕಟ್ಟಡಗಳನ್ನ ಮುಂದಿನ ಆರು ವಾರಗಳಲ್ಲಿ ಸಂಪೂರ್ಣವಾಗಿ ನೆಲಸಮ ಮಾಡಿ ಆ ಒಕ್ಕಲೆಬ್ಬಿಸಬೇಕೆಂಬ ಸುಪ್ರೀಂ ಕೋರ್ಟಿನ ಜೂನ್ ಏಳರ ಒಂದು ಆದೇಶದಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯವಾಸಿಗಳಾಗಿ ಅರಣ್ಯ ಪ್ರದೇಶದಲ್ಲಿ ಅವಲಂಬಿತವಾಗಿರುವಂತಹ ಎಂಬತ್ತೈದು ಸಾವಿರ ಕುಟುಂಬಗಳು ಒಂದು ಆತಂಕದ ಛಾಯೆಯನ್ನು ಉಂಟು ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹರಿಯಾಣ ರಾಜ್ಯದ ಔರಾದಾಬಾದ್ ಜಿಲ್ಲೆಯ ಈ ಒಂದು ಅಕಲಾಪುರ್ ಕುರಿ ಎಂಬ ಒಂದು ಗ್ರಾಮದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಕುಟುಂಬಗಳು ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯದ ಮನೆಯನ್ನು ಕಟ್ಕೊಂಡಿದ್ರು. ಅದು ಸುಪ್ರೀಂ ಕೋರ್ಟ್ ಇದು ಅನಧಿಕೃತ ಅತಿಕ್ರಮಣ ಅಂತ ಹೇಳಿ ಘೋಷಣೆ ಮಾಡ್ತು. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಬಹಳ ಖಾರವಾಗಿ ಗಂಭೀರವಾಗಿ ಅನಧಿಕೃತ ಅರಣ್ಯ ಅತಿಕ್ರಮಣದಾರರ ಬಗ್ಗೆ ವ್ಯಾಖ್ಯಾನ ಮಾಡಿರುವುದೇನಂತ ಹೇಳಿದ್ರೆ, ಯಾವ ಕಾರಣಕ್ಕೂ ಅನಧಿಕೃತ ಅತಿಕ್ರಮಣವನ್ನ ಜೊತೆ ಸರ್ಕಾರವು ರಾಜಿ ಮಾಡಿಕೊಳ್ಳಬಾರದು. ಅದೇ ರೀತಿ ಅನಧಿಕೃತ ಅರಣ್ಯ ಅತಿಕ್ರಮಣದಾರರಿಗೆ ಯಾವ ಕಾರಣಕ್ಕೂ ವಿನಾಯಿತಿಯನ್ನು ನೀಡಬಾರದಂತ ಬಹಳ ಗಂಭೀರ ಸ್ವರೂಪದ ಒಂದು ಆದೇಶದಲ್ಲಿ ವ್ಯಾಖ್ಯಾನ ಮಾಡಿರುವುದು ಅತ್ಯಂತ ವಿಷಾದಕರವಾಗಿದೆ.
ಕೊರೋನಾ ಸಂಕಷ್ಟದಲ್ಲಿದ್ದವರಿಗೆ ಹಲವರು ವೈಯಕ್ತಿಕವಾಗಿಯೋ ಅಥವಾ ಸಾಂಘಿಕವಾಗಿಯೋ ತಮ್ಮದೇ ಆದ ರೀತಿಯಲ್ಲಿ ಸಹಾಯ ಮಾಡುತ್ತಿದ್ದಾರೆ. ಇವರ ನಡುವೆ ದಾಂಡೇಲಿಯ ಯುವಕರ ತಂಡ ಕೊರೋನಾ ಸೋಂಕಿಗೊಳಗಾಗಿ ಹೋಮ್ ಐಸೋಲೇಷನ್ನಲ್ಲಿದ್ದವರಿಗೆ ನಿತ್ಯ ಉಚಿತವಾಗಿ ಊಟ ನೀಡುವ ಮೂಲಕ ಗಮನ ಸೆಳೆಯುತ್ತಿದೆ ಹಾಗೂ ಸಂಕಷ್ಟದಲ್ಲಿರುವ ಸೋಂಕಿತರ ಪ್ರೀತಿಗೆ ಪಾತ್ರವಾಗುತ್ತಿದೆ.
ದಾಂಡೇಲಿಯ ಈ ತಂಡದಲ್ಲಿರುವವರೆಲ್ಲರೂ ಹೆಚ್ಚು ಯುವಕರೇ. ಸುಧೀರ್ ಶೆಟ್ಟಿ, ಪ್ರವೀಣ್ ಪರಮಾರ್, ಅರ್ಜುನ್ ಗವಾಸ್, ಶ್ರೀನಾಥ್ ಮಿರಾಶಿ, ಪ್ರಭು ಅರುಟಗಿ, ಅಜಯ್ ನಾಯ್ಕ್, ರಾಜೇಶ್ ಗುಜ್ಜರ್, ಶ್ರೀನಿವಾಸ್ ನಾಯರ್, ವಿನಯ್ ಕುಮಾರ್ ಹುಕ್ಕೇರಿ ಹಾಗೂ ಸ್ನೇಹಿತರು ಸೇರಿಕೊಂಡು ಮಾಡಿಕೊಂಡಿರುವ ಈ ಕೂಟದ ಹೆಸರು ಸೇವಾ ಸಂಕಲ್ಪ ತಂಡ. ಕೊರೋನಾ ಸಂಕಷ್ಟದ ಕಾಲದಲ್ಲಿ ಗೆಳೆಯರೆಲ್ಲರೂ ಸೇರಿ ತಾವೇನಾದ್ರೂ ಸೇವಾ ಕಾರ್ಯ ಮಾಡಬೇಕೆಂದುಕೊಂಡ್ರು. ಒಮ್ಮೊಮ್ಮೆ ಕುಟುಂಬದ ಎಲ್ಲ ಸದಸ್ಯರಿಗೂ ಒಂದೇ ಸಾರಿ ಸೋಂಕು ಬಂದು ಬಿಡುತ್ತದೆ. ಹಾಗೆ ಆದಾಗ ಮನೆಯಲ್ಲಿ ಎಲ್ಲರೂ ಅನಾರೋಗ್ಯದಿಂದ ಸುಸ್ತಾಗಿರ್ತಾರೆ. ಅವರು ಯಾರಿಗೂ ಅಡುಗೆ ಮಾಡಲು ಸಾಧ್ಯವಾಗಿರೋದಿಲ್ಲ. ಸೋಂಕಿಲ್ಲದಿದ್ರೂ ಕ್ವಾರಂಟೈನ್ನಲ್ಲಿದ್ದವರು ಹೊರಬರಲಾಗದು. ಹೀಗೆ ಇಡೀ ಕುಟುಂಬ ಸಂಕಷ್ಟದಲ್ಲಿರುತ್ತದೆ. ಸೋಂಕು ತಗುಲಿ ಹೋಮ್ ಐಸೋಲೇಷನ್ನಲ್ಲಿರುವವರ ಕಷ್ಟ ಅರಿತ ಈ ಸೇವಾ ಸಂಕಲ್ಪ ತಂಡ ಆ ಮನೆಯವರಿಗೆ ನಿತ್ಯ ಉಚಿತವಾಗಿ ಊಟ ನೀಡುವ ನಿರ್ಧಾರ ಮಾಡಿತ್ತು. ಒಂದು ಮನೆಯಲ್ಲಿ ಕೊರೋನಾ ಸೋಂಕು ಇದೆ ಅಂದ್ರೆ ಆ ಕಡೆ ಮುಖವನ್ನು ಮಾಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಸೋಂಕಿತರ ಮನೆಯವರಿಗೆ ಜಾಗೃತಿಯಿಂದ ಹೋಗಿ ಊಟ ನೀಡಿ ಬರುವ ಈ ಯುವಕರ ತಂಡದ ಕಾರ್ಯ ನಿಜಕ್ಕೂ ಸಾಹಸದ್ದೇ ಎನ್ನಬಹುದು. ಸರಿಸುಮಾರು ಕಳೆದೊಂದು ತಿಂಗಳಿಂದ ಹೀಗೆ ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಬಾರಿ ಊಟ ನೀಡುತ್ತಿರುವ ಈ ಸೇವಾ ಸಂಕಲ್ಪ ತಂಡದವರು ನಿತ್ಯ ಸರಿಸುಮಾರು ಐವತ್ತು ಮನೆಯವರಿಗೆ ಅನ್ನದಾನ ಮಾಡ್ತಿದ್ದಾರೆ. ದಾಂಡೇಲಿಯಷ್ಟೇ ಅಲ್ಲದೆ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಸೋಂಕಿತರ ಮನೆಯವರೆಗೂ ಹೋಗಿ ಊಟ ನೀಡಿ ಬಂದಿದ್ದಾರೆ. ನಿಜಕ್ಕೂ ಇದು ಸೋಂಕಿಗೊಳಗಾಗಿ ಮನೆಯೊಳಗಡೆಯೇ ಇರುವ ಜನರಿಗೆ ಬಹಳ ಪ್ರಯೋಜನವಾಗ್ತಿದೆ. ಸೇವಾ ಸಂಕಲ್ಪ ತಂಡದ ಈ ಕಾರ್ಯ ಜನಮೆಚ್ಚುಗೆಗೆ ಪಾತ್ರವಾಗ್ತಿದೆ. ಈ ಬಗ್ಗೆ Karavali Munjavu Digital ಜೊತೆ ಮಾತನಾಡಿರುವ ತಂಡದ ಮುಖ್ಯಸ್ಥ ಸುಧೀರ್ ಶೆಟ್ಟಿ, ಕೊರೋನಾ ಸೋಂಕಿಗೊಳಗಾಗಿ ಹೋಮ್ ಐಸೋಲೇಷನ್ನಲ್ಲಿರುವ ಹಲವರು ಬಹಳ ಕಷ್ಟದಲ್ಲಿರುವವರೆಂದು ಅರಿತು ಆ ಜನರಿಗೆ ನಾವು ಉಚಿತವಾಗಿ ಊಟ ತಲುಪಿಸುವ ಕೆಲಸ ಮಾಡ್ತಿದ್ದೇವೆ. ಇದು ನಮ್ಮ ಸ್ವಯಂ ಪ್ರೇರಣೆಯ ಸೇವಾ ಕಾರ್ಯವಾಗಿದೆ. ನಾವು ಗೆಳೆಯರು ಸೇರಿ ಸೇವಾ ಸಂಕಲ್ಪ ತಂಡದ ಹೆಸರಲ್ಲಿ ಈ ಕಾರ್ಯ ಮಾಡುತ್ತಿದ್ದೇವೆ ಎಂದಿದ್ದಾರೆ.
ಕುಮಟಾ ತಾಲೂಕಿನಲ್ಲಿ ಈ ಮಳೆಗಾಲಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಬೇಕಿದ್ದ ಐಗಳಕೂರ್ವೆ ಹಾಗೂ ಬೊಗ್ರಿಬೈಲ್ ಸೇತುವೆ ಕಾಮಗಾರಿ ಅಂತಿಮ ಹಂತಕ್ಕೆ ಬಂದಿದ್ದರೂ ಈ ಮಳೆಗಾಲದಲ್ಲೂ ಜನರು ಇದರ ಬಳಕೆಯನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ. ಯಾಕೆಂದ್ರೆ ಒಂದಲ್ಲ ಒಂದು ಕಾರಣಗಳಿಂದ ಫಿನಿಶಿಂಗ್ ಸಾಧ್ಯವಾಗ್ತಿಲ್ಲ.
ಬಹುಕೋಟಿ ವೆಚ್ಚದ ಸೇತುವೆಗಳಿಗೆ ಹಿಡಿದಿದೆ ಗ್ರಹಣ. ನಾನಾ ಅಡೆತಡೆಗಳಿಂದ ಕಾಮಗಾರಿ ನಿಧಾನ. ಐಗಳಕುರ್ವೆ ಸೇತುವೆ ಹತ್ತು ಕೋಟಿ ರೂಪಾಯಿ ಹಾಗೂ ಬೊಗ್ರಿಬೈಲ್ ಸೇತುವೆ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗುತ್ತಿದ್ದು, ಹಿಂದಿನ ಶಾಸಕಿ ಶಾರದಾ ಶೆಟ್ಟಿ ಅವಧಿಯಲ್ಲಿ ಮಂಜೂರಾಗಿತ್ತು. ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗಲೇ ವಾಹನಗಳ ಸಂಚಾರ ಪ್ರಾರಂಭವಾಗಬೇಕಿತ್ತು. ದುರದೃಷ್ಟವಶಾತ್ ಈ ಮಳೆಗಾಲಕ್ಕೂ ಉದ್ಘಾಟನಾ ಭಾಗ್ಯ ಇವುಗಳಿಗಿಲ್ಲ. ಪರಿಹಾರ ನೀಡಲು ವಿಳಂಬ ಮಾಡ್ತಿದೆ ಕೆಆರ್ಡಿಸಿಎಲ್. ಸೇತುವೆ ನಿರ್ಮಾಣ ಕಾಮಗಾರಿ ಅರ್ಧದಷ್ಟು ಮುಗಿಯುವ ಸಂದರ್ಭದಲ್ಲೇ ಉಪ್ಪಿನಪಟ್ಟಣ ಹಾಗೂ ಬೊಗ್ರಿಬೈಲ್ ಭಾಗಗಳಲ್ಲಿ ಕೆಲವರ ಜಮೀನು ಗುಂಟೆಗಳ ಲೆಕ್ಕದಲ್ಲಿ ಹೋಗುವ ಕಾರಣ ಪರಿಹಾರ ನೀಡುವ ತನಕ ಕಾಮಗಾರಿ ಮುಂದುವರಿಯಲು ಅವಕಾಶ ನೀಡೋದಿಲ್ಲ ಎನ್ನುವುದು ಸ್ಥಳೀಯರ ವಾದವಾಗಿತ್ತು. ಈ ಪ್ರಕಾರವಾಗಿ ಉಪವಿಭಾಗಾಧಿಕಾರಿ ಎಂ ಅಜಿತ್ ರೈ ಅವರು ಹಿಂದಿನ ಜಿಲ್ಲಾಧಿಕಾರಿ ಅವರು ಇದ್ದ ಸಂದರ್ಭದಲ್ಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಮಾತುಕತೆ ನಡೆಸಿದ್ರು. ಜೊತೆಗೆ ಜಮೀನು ವ್ಯಾಜ್ಯ ಬಗೆಹರಿಸಲು ಅಲ್ಲಿ ನೀಡಬೇಕಾದ ಒಟ್ಟು ಮೊತ್ತದ ಲೆಕ್ಕದ ಬಗ್ಗೆ ಡಿಸಿ ಅವರಿಗೂ ಮಾಹಿತಿ ನೀಡಿ ಕೆಆರ್ಡಿಸಿಎಲ್ಗೆ ನೀಡಿದ್ರು. ಆದ್ರೆ ವರ್ಷಗಳಿಂದಲೂ ಪರಿಹಾರದ ಹಣ ಕೆಆರ್ಡಿಸಿಎಲ್ನಿಂದ ಬಾರದ ಕಾರಣ ಸಮಸ್ಯೆ ಎದುರಾಗಿದೆ ಎಂದು ಅಧಿಕಾರಿಗಳು ಹೇಳ್ತಾರೆ.
ಕೊರೋನಾ ಲಾಕ್ಡೌನ್ ಕಾರಣದಿಂದ ವಿವಿಧ ವಲಯಗಳು ಆರ್ಥಿಕ ಮುಗ್ಗಟ್ಟು ಎದುರಿಸುತ್ತಿದ್ದರೂ ಹೈನೋದ್ಯಮ ಮಾತ್ರ ಸುಸೂತ್ರವಾಗಿ ನಡೆಯುತ್ತಿದೆ. ಇದರಿಂದ ಧಾರವಾಡ ಹಾಲು ಒಕ್ಕೂಟಕ್ಕೆ ನಿಗದಿತ ಸಮಯಕ್ಕಿಂತ ಅಧಿಕ ಹಾಲು ಬರುತ್ತಿದ್ದು, ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ದಿನಕ್ಕೆ ಸರಾಸರಿ ಅರವತ್ತೆರಡು ಸಾವಿರ ಲೀಟರ್ಗಳಷ್ಟು ಹೆಚ್ಚುವರಿ ಹಾಲು ಸಂಗ್ರಹವಾಗುತ್ತಿದೆ.
ಕಳೆದ ವರ್ಷ ಜೂನ್ ವೇಳೆಗೆ ಧಾರವಾಡ ಹಾಲು ಒಕ್ಕೂಟಕ್ಕೆ ಅಂದಾಜು ಎರಡು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಲೀಟರ್ ಹಾಲು ಬರ್ತಿತ್ತು. ಈ ಬಾರಿ ಅದು ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಲೀಟರ್ಗೆ ಏರಿಕೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ವ್ಯಾಪ್ತಿಯೊಂದರಲ್ಲೇ ಒಂದು ವರ್ಷದಲ್ಲಿ ಹಾಲಿನ ಉತ್ಪಾದನೆಯಲ್ಲಿ ಶೇಕಡಾ ಇಪ್ಪತ್ತೆರಡು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಏರಿಕೆ ಕಂಡಿದ್ದು, ದಿನವೊಂದಕ್ಕೆ ಅಂದಾಜು ಹದಿಮೂರು ಸಾವಿರ ಲೀಟರ್ ಹಾಲು ಹೆಚ್ಚಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡ್ನೂರ ಎಂಬತ್ತೊಂಬತ್ತು ಡೇರಿಗಳಿದ್ದು ಸುಮಾರು ಎಂಟು ಸಾವಿರದ ಎರಡ್ನೂರು ಮಂದಿ ಹಾಲು ಹಾಕುವವರಿದ್ದಾರೆ. ಅವರಿಂದ ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ದಿನವೊಂದಕ್ಕೆ ಮೂವತ್ತೆಂಟು ಸಾವಿರ ಲೀಟರ್ ಹಾಲು ಉತ್ಪಾದನೆ ಆಗ್ತಿತ್ತು. ಆದ್ರೆ ಈ ಬಾರಿ ವಿವಿಧ ಕಾರಣಗಳಿಂದ ಅಂದಾಜು ಹದಿಮೂರು ಸಾವಿರ ಲೀಟರ್ ಹೆಚ್ಚುವರಿಯಾಗಿ ಉತ್ಪಾದನೆಯಾಗುತ್ತಿದ್ದು, ಲಾಕ್ಡೌನ್ನಿಂದಾಗಿ ಜಿಲ್ಲೆಯಲ್ಲೂ ಉತ್ಪಾದನೆ ಹೆಚ್ಚಳ ಕಂಡಿದೆ.
ಕರೋನಾದ ಹಾವಳಿ ನಡೀತಾ ಇದೆ. ಬಾಕಿ ಎಲ್ಲ ಉದ್ಯೋಗಗಳು ಕಷ್ಟದಲ್ಲಿದ್ರೆ ಹಾಲಿನ ಉತ್ಪಾದನೆಯಲ್ಲಿ ಮಾತ್ರ ರೈತರಿಗೆ ಒಂದು ಒಳ್ಳೆಯ ಅವಕಾಶ ತೆರೆದಿಟ್ಕೊಂಡಿದೆ. ಹಾಲು ಹಾಲಾಹಲವಾಗುವಷ್ಟು ಹೆಚ್ಚಾಗಿದೆ. ಜಿಲ್ಲೆಯಲ್ಲಿರ್ಬೋದು, ಯೂನಿಯನ್ಗಳ ಸೈಡ್ ಅಲ್ಲಿ ಇರ್ಬೋದು ಅಥವಾ ರಾಜ್ಯದಲ್ಲೇ ಇರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಹಾಲು ಹೆಚ್ಚಾಗಿದೆ. ವಿಶೇಷವಾಗಿ ನಾವು ಧಾರವಾಡ ಯೂನಿಯನ್ ತಗೊಂಡ್ರೆ ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ ಸೇರಿ ಒಂದು ಯೂನಿಯನ್ ಆಗಿದೆ. ಇಲ್ಲಿ ಈ ಹೋದ ವರ್ಷದ ಇವತ್ತಿನ ದಿನಕ್ಕೆ ನಾವು ಲೆಕ್ಕಾಚಾರ ಹಾಕಿದ್ರೆ ಸುಮಾರು ಅರವತ್ತು ಸಾವಿರ ಲೀಟರ್ ಒಂದ್ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದೆ. ಆದ್ರೆ ನಮ್ಗೆ ಇದರಿಂದ ಏನು ಹಾನಿ ಇಲ್ಲ. ನಾವು ರೈತರಿಗೆ ಪೇಮೆಂಟ್ ಅಲ್ಲಿ ಕಡಿಮೆ ಮಾಡೋದಿಲ್ಲ. ಹಾಗೆ ವಾರದಲ್ಲಿ ಎರಡು ದಿನ ರಜೆ ಮಾಡಬೇಕು, ಹೀಗೆಲ್ಲ ಏನು ಗಾಸಿಪ್ ಇದೆ ಇವೆಲ್ಲ ನಾವು ಎಲ್ಲಾ ದಿನ ಹಾಲು ತಗೊಳ್ತೇವೆ ಮತ್ತು ರೈತರಿಗೆ ದರವನ್ನು ಇಳಿಸುವುದಿಲ್ಲ ಅನ್ನುವ ಸ್ಪಷ್ಟವಾದ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇನ್ನು ಹಾಲಿನ ದರ ಹೆಚ್ಚಳವಾಗಲು ಬೇಸಿಗೆಯಲ್ಲಿ ಸಮಾರಂಭಗಳು, ಮದುವೆಗಳು ಜಾಸ್ತಿ. ಹಾಲು ಉತ್ಪಾದಕ ಸಹಕಾರಿ ಸಂಘಗಳಿಗೆ ಹೈನುಗಾರರು ತರುವ ಹಾಲು ಅಲ್ಲೇ ಮಾರಾಟವಾಗಿ ಬಿಡ್ತಿತ್ತು. ಪ್ಯಾಕೆಟ್ ಹಾಲಿಗೂ ಹೆಚ್ಚಿನ ಬೇಡಿಕೆ ಬರ್ತಿತ್ತು. ಆದ್ರೆ ಈ ಬಾರಿ ಲಾಕ್ಡೌನ್ ಕಾರಣ ಎಲ್ಲ ಸಮಾರಂಭ ರದ್ದು ಮಾಡಲಾಗಿದೆ. ಇದರಿಂದ ಸಹಕಾರಿ ಸಂಘಗಳ ವ್ಯಾಪ್ತಿಯಲ್ಲಿ ಹಾಲಿನ ನೇರವಾಗಿ ಹೆಚ್ಚು ಹಾಲು ಖರೀದಿಯಾಗ್ತಿಲ್ಲ. ಪ್ಯಾಕೆಟ್ ಹಾಲಿಗೂ ಬೇಡಿಕೆ ತಗ್ಗಿದೆ. ಇದರಿಂದ ಮುಖ್ಯ ಡೇರಿಗೆ ಹಾಲು ಬರುತ್ತಿರುವ ಪ್ರಮಾಣ ಹೆಚ್ಚಿದೆ. ಕಳೆದ ವರ್ಷಕ್ಕೆ ಹೋಲಿಸಿದಲ್ಲಿ ಈ ಬಾರಿ ಲಾಕ್ಡೌನ್ ಅವಧಿಯಲ್ಲಿ ಹಾಲಿನ ಉತ್ಪನ್ನ ಹೆಚ್ಚಳ ಕಂಡಿದೆ. ಅಲ್ಲದೆ ಅಗತ್ಯ ದರವನ್ನು ನೀಡಲಾಗಿದೆ. ಹೈನೋದ್ಯಮಕ್ಕೆ ಬೇಕಿರುವ ಪ್ರೋತ್ಸಾಹ ನೀಡಲಾಗ್ತಿದ್ದು ಒಕ್ಕೂಟಕ್ಕೂ ಹಾಲಿನ ಉತ್ಪನ್ನಗಳಿಂದ ಹೆಚ್ಚು ಲಾಭದಾಯಕವಾಗಿದೆ. ಇದರಿಂದ ಹೈನೋದ್ಯಮ ಇನ್ನಷ್ಟು ಬೆಳವಣಿಗೆ ಕಾಣುವ ಸಾಧ್ಯತೆಗಳಿವೆ. ರಾಜು ಕಾನ್ಸೂರ್, Karavali Munjavu digital, Sirsi.
Lockdown ನಿಯಮ ಉಲ್ಲಂಘಿಸಿ ನಗರದಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ವ್ಯಾಪಾರಸ್ಥರಿಗೆ ಹಾಗೂ ಬೇಕಾಬಿಟ್ಟಿ ಸಂಚಾರ ಮಾಡುತ್ತಿದ್ದ ವಾಹನ ಸವಾರರಿಗೆ ಬುಧವಾರ ತಹಶೀಲ್ದಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ದಂಡ ವಿಧಿಸಿ ಪ್ರಕರಣ ದಾಖಲಿಸುವ ಮೂಲಕ ಬಿಸಿ ಮುಟ್ಟಿಸಿದ್ದಾರೆ.
ನಗರದಲ್ಲಿ ಬೇಕಾಬಿಟ್ಟಿ ವಾಹನ ಸಂಚಾರ ಹಾಗೂ ಜನಸಂದಣಿ ಹೆಚ್ಚಾಗುತ್ತಿರುವ ಬಗ್ಗೆ ದೂರಿನ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಎಸ್ಎಫ್ ನೊರೋನಾ ಹಾಗೂ ಸಿಪಿಐ ಸಂತೋಷ್ ಶೆಟ್ಟಿ ಖುದ್ದು ಕಾರ್ಯಾಚರಣೆಗೆ ಇಳಿದು ಲಾಕ್ಡೌನ್ ನಿಯಮ ಉಲ್ಲಂಘಿಸಿ ವ್ಯಾಪಾರ ನಡೆಸುತ್ತಿದ್ದ ವ್ಯಾಪಾರಸ್ಥರ ಮೇಲೆ ಹಾಗೂ ಅನಗತ್ಯವಾಗಿ ಸಂಚಾರ ಮಾಡುತ್ತಿದ್ದ ವಾಹನ ಸವಾರರಿಗೆ ಮುಲಾಜಿಲ್ಲದೆ ದಂಡ ವಿಧಿಸಿ ಎಚ್ಚರಿಕೆ ನೀಡಿದ್ರು. ಈ ವೇಳೆ ಲಾಕ್ಡೌನ್ ನಿಯಮ ಉಲ್ಲಂಘಿಸಿದ್ದ ಹನ್ನೆರಡಕ್ಕೂ ಅಧಿಕ ಅಂಗಡಿಗಳ ಮೇಲೆ ಪ್ರಕರಣ ದಾಖಲಾಯಿತು. ಪರವಾನಗಿ ಇಲ್ಲದೆ ಕಿರಾಣಿ ಅಂಗಡಿ, ಕಟ್ಟಡ ಸಾಮಗ್ರಿ ಇನ್ನಿತರ ಅಂಗಡಿ ಮುಂಗಟ್ಟುಗಳನ್ನು ತೆರೆದು ವ್ಯಾಪಾರ ಮಾಡುತ್ತಿದ್ದ ಮಾಲೀಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಹತ್ತಾರು ಜನರನ್ನ ಒಟ್ಟಿಗೆ ಸೇರಿಸಿದ್ದಕ್ಕಾಗಿ ಅಂಗಡಿ ಮಾಲೀಕರ ಮೇಲೆ ಪ್ರಕರಣವನ್ನು ಕೂಡ ದಾಖಲಿಸಲಾಯಿತು. ಅಲ್ಲದೆ ಬಾಗಿಲು ಹಾಕಿ ಕದ್ದು ಮುಚ್ಚಿ ವ್ಯಾಪಾರಕ್ಕೆ ಮುಂದಾಗಿದ್ದ ಅಂಗಡಿಗಳ ಮೇಲೂ ದಾಳಿ ನಡೆಸಿದ ಪೊಲೀಸರು ಗೂಡು ಅಂಗಡಿ ಸೇರಿದಂತೆ ಪ್ರತಿಯೊಂದು ವ್ಯಾಪಾರಿ ಮಳಿಗೆಯನ್ನ ಪರಿಶೀಲನೆ ನಡೆಸಿದ್ರು. ಇನ್ನು ಈ ವೇಳೆ ಖುದ್ದು ಸಿಪಿಐ ಸಂತೋಷ್ ಶೆಟ್ಟಿ ಶಟರ್ಸ್ ತೆಗೆದು ಮಾಲೀಕರಿಗೆ ಎಚ್ಚರಿಕೆ ನೀಡಿ ಸ್ಥಳದಲ್ಲೇ ದಂಡ ವಿಧಿಸಿದ್ರು.
ಕೊರೋನಾ ವಾರಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು, ಸಗಟು ಸಾಗಾಟದ ಲಾರಿ ಚಾಲಕರು ಹಾಗೂ ಅನಾಥರಿಗೆ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದಿಂದ ಬುಧವಾರ ಊಟಗಳನ್ನು ವಿತರಿಸಲಾಯಿತು.
ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಅಬ್ದುಲ್ ಮಜೀದ್ ಈ ಸಂದರ್ಭದಲ್ಲಿ ಮಾತನಾಡಿ, ಕೋವಿಡ್ ಸಾಂಕ್ರಾಮಿಕ ರೋಗ ಹಾಗೂ ಲಾಕ್ಡೌನ್ನಿಂದಾಗಿ ಬಡವರು, ಕೂಲಿ ಕಾರ್ಮಿಕರು ಸೇರಿದಂತೆ ವಿವಿಧ ವರ್ಗಗಳ ಜನರು ಸಂಕಷ್ಟಕ್ಕೆ ಸಿಲುಕಿದ್ದು, ಕಾಂಗ್ರೆಸ್ ಹಿರಿಯ ಮುಖಂಡರ ಸೂಚನೆಯ ಮೇರೆಗೆ ಜಿಲ್ಲೆಯಾದ್ಯಂತ ಹಸಿದವರಿಗೆ ಊಟ ನೀಡುವ ಪ್ರಯತ್ನವನ್ನ ಮಾಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಉಪಾಧ್ಯಕ್ಷ ಕೈಸರ್ ಮೊತೇಶಂ, ಪುರಸಭಾ ಸದಸ್ಯ ರೌಫ್ ನಾಯ್ತೆ, ಸಲೀಂ ಇರ್ಷಾದ್, ನರಸಿಂಹನಾಯ್ಕ್ ಮುಂಡಳ್ಳಿ ಮುಂತಾದವರು ಇದ್ದರು.
ಗೋಕರ್ಣದ ಜಗಳಕೆರೆಗೆ ಕಟ್ಟಿದ್ದ ಪಿಚ್ಚಿಂಗ್ ಕಲ್ಲನ್ನು ಕಿಡಿಗೇಡಿಗಳು ಕಿತ್ತು ಹಾಕುತ್ತಿದ್ದು, ಇದರಿಂದ ತಡೆಗೋಡೆ ಕುಸಿದು ಬೀಳುವ ಆತಂಕ ಎದುರಾಗಿದೆ. ಇದಕ್ಕಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಗೋಕರ್ಣ ಬಂಡಿಕೇರಿ ಮಠದ ಹತ್ತಿರವಿರುವ ಈ ಕೆರೆಯನ್ನ ಸರಿಯಾಗಿ ಅಭಿವೃದ್ಧಿ ಮಾಡಿದ್ರೆ ಬೇಸಿಗೆಯಲ್ಲಿ ಉಂಟಾಗುವ ನೀರಿನ ಅಭಾವವನ್ನ ತಪ್ಪಿಸಬಹುದು. ಆದರೆ ಈ ಬಗ್ಗೆ ಗ್ರಾಮ ಪಂಚಾಯತ್ ಆಸಕ್ತಿ ತೋರಿಸ್ತಿಲ್ಲ. ಕಳೆದ ಇಪ್ಪತ್ತು ವರ್ಷದ ಹಿಂದೆ ಕಟ್ಟಿದ್ದ ಪಿಚಿಂಗ್ ಭದ್ರವಾಗಿತ್ತು. ಆದರೆ ಇದರ ಒಂದೊಂದು ಕಲ್ಲನ್ನ ಕಿತ್ತು ಹಾಕ್ತಾ ವಿಕೃತಿಯನ್ನ ಮೆರೆಯಲಾಗ್ತಿದೆ. ಮಳೆಗಾಲ ಸಹ ಆರಂಭವಾಗಿದ್ದು ಗುಡ್ಡ ಬೆಟ್ಟದಿಂದ ನೀರು ಬಂದು ಕೆರೆ ಸೇರೋದ್ರಿಂದ ಕೆರೆ ಕಟ್ಟೆ ಕುಸಿದು ಬೀಳುವ ಮುನ್ನ ರಕ್ಷಣೆ ಮಾಡಬೇಕಾದ ತುರ್ತು ಅಗತ್ಯವಿದೆ. ಇದೇ ಕೆರೆಯ ಪಕ್ಕದಲ್ಲೇ ಬಂಡಿಕೇರಿ ಮಠದ ರಸ್ತೆಗೆ ಅಡ್ಡಲಾಗಿ ಹಳೆಯ ಕಿರು ಸೇತುವೆ ಕೂಡ ಇದೆ. ಆದರೆ ಇದನ್ನು ಕೂಡ ಹಾನಿ ಮಾಡಲಾಗಿದ್ದು ಸೇತುವೆ ಶಿಥಿಲಗೊಂಡಿದೆ. ಈ ಬಗ್ಗೆ ವಿಚಾರಿಸಿದರೆ ಸೂಕ್ತ ಕ್ರಮವನ್ನು ನಾವು ಕೈಗೊಳ್ಳುತ್ತೇವೆ. ಈಗಾಗಲೇ ಇಲ್ಲಿನ ವಿವಿಧ ಕೆರೆಯನ್ನ ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಈ ಕೆರೆಯ ಕೆಲಸ ನಡೆಯಲಿದೆ ಅಂತಾರೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು. ಜನಪ್ರತಿನಿಧಿಗಳು ಏನೇ ಭರವಸೆಯನ್ನ ನೀಡಿದ್ರೂ ಯಾವಾಗ ಈ ಕಾಮಗಾರಿಯನ್ನ ಶುರು ಮಾಡ್ತಾರೆ ಅನ್ನೋದೇ ತಿಳಿಯದಾಗಿದೆ. ಸಾರ್ವಜನಿಕ ಆಸ್ತಿ ಹಾನಿಪಡಿಸುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತಾರೆ ಸ್ಥಳೀಯ ನಿವಾಸಿ ಶ್ರೀಧರ್ ಕಲ್ಲಪ್ಪ.
ಹಳಿಯಾಳ ಪಟ್ಟಣದಲ್ಲಿ ಕೈಗೊಳ್ಳಲಾಗಿರುವ ಒಳಚರಂಡಿ ಕಾಮಗಾರಿಯನ್ನು ಲಾಕ್ಡೌನ್ ಸಮಯವನ್ನೇ ಸದುಪಯೋಗಪಡಿಸಿಕೊಂಡು ತ್ವರಿತಗತಿಯಲ್ಲಿ ನಡೆಸಲಾಗ್ತಿದೆ.
ಪಟ್ಟಣದಲ್ಲಿ ಬಹುಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಿರುವ ಯುಜಿಡಿ ಕಾಮಗಾರಿ ಆರಂಭವಾಗಿ ಒಂದು ವರ್ಷ ಕಳೆದಿದ್ದು, ಸದ್ಯ ಲಾಕ್ಡೌನ್ ಘೋಷಣೆಯಾದ ಹಿನ್ನೆಲೆಯಲ್ಲಿ ಒಳಚರಂಡಿ ಕಾಮಗಾರಿ ಜೋರಾಗಿ ನಡೀತಾ ಇದೆ. ಈಗಾಗಲೇ ಪಟ್ಟಣದ ಶೇಕಡಾ ಅರವತ್ತಕ್ಕಿಂತಲೂ ಹೆಚ್ಚಿನ ಪ್ರದೇಶಗಳಲ್ಲಿ ಕಾಮಗಾರಿ ಮುಕ್ತಾಯ ಕಂಡಿದೆ ಹಾಗೂ ಸದಾ ಜನಜಂಗುಳಿಯಿಂದ ತುಂಬಿರುತ್ತಿದ್ದ bus stand road, Phadnis circle, corporation bank road, Maruti Galli, Deshpande ಮಾರ್ಗಗಳಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಹಳಿಯಾಳ ಪಟ್ಟಣವನ್ನ ಮೈಕ್ರೋ ಕಂಟೈನ್ಮೆಂಟ್ ಝೋನ್ ಎಂದು ಗುರುತಿಸಿರುವ ಹಿನ್ನೆಲೆಯಲ್ಲಿ ಜನಸಂಚಾರ ವಿರಳವಾಗಿರುವುದರಿಂದ ಕಾಮಗಾರಿಗೆ ವರದಾನವಾಗಿ ಪರಿಣಮಿಸಿದೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಯುಜಿಡಿ ಕಾಮಗಾರಿ ಮುಕ್ತಾಯ ಕಂಡು ದುರಸ್ತಿಗೀಡಾದ ರಸ್ತೆಗಳನ್ನು ಸರಿಪಡಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಪಟ್ಟಣದ ಜನತೆಯ ಆಶಯವಾಗಿದೆ.
ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಬುಧವಾರ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶ ರಾಜಶೇಖರ್ ಕಾರ್ಮಿಕರಿಗೆ ನೀಡಲಾಗುವ ಕೋವಿಡ್ ಲಸಿಕಾ ಕಾರ್ಯಕ್ಕೆ ಚಾಲನೆ ನೀಡಿದರು.
ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶ ರಾಜಶೇಖರ್, ಸೀನಿಯರ್ ಸಿವಿಲ್ ನ್ಯಾಯಾಧೀಶ ಗೋವಿಂದಯ್ಯ, ಮುಖ್ಯ ನ್ಯಾಯಾಧೀಶ ರಮೇಶ್ ಅವರನ್ನೊಳಗೊಂಡ ತಂಡವು ವೈದ್ಯಕೀಯ ಕಾಲೇಜಿನಲ್ಲಿನ ವ್ಯವಸ್ಥೆಯನ್ನ ಪರಿಶೀಲನೆ ನಡೆಸಿತು. ಈ ವೇಳೆ ಕೆಲವು ಸಮಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ಅವರೊಂದಿಗೆ ಚರ್ಚೆ ನಡೆಸಿದ ಅವರು, ಕ್ರಿಮ್ಸ್ ಆವರಣದಲ್ಲಿ ನಿರ್ಮಾಣದಲ್ಲಿರುವ ಎರಡು ಆಕ್ಸಿಜನ್ ಪ್ಲಾಂಟ್ ನಿರ್ವಹಣೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಬಳಿಕ ಕೋವಿಡ್ ಸೋಂಕಿತರಿಗೆ ಬೇಕಾದ ಅಗತ್ಯ ಪೂರಕ ವ್ಯವಸ್ಥೆಯ ಕುರಿತು ವೀಕ್ಷಣೆ ಮಾಡಿ ಆಕ್ಸಿಜನ್ ಸಿಲಿಂಡರ್ ಸಂಗ್ರಹಣೆಯನ್ನ ಖುದ್ದಾಗಿ ಪರಿಶೀಲಿಸಿದರು. ಈ ವೇಳೆ ಆಕ್ಸಿಜನ್ ಪ್ಲಾಂಟ್ ಸೇರಿದಂತೆ ಕೋವಿಡ್ ವಾರ್ಡ್ ಅನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡುತ್ತಿರುವ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಕ್ರಿಮ್ಸ್ ಅಧೀಕ್ಷಕ doctor Shivanand Kultalkar, R M O doctor Venkatesh, ಜಿಲ್ಲಾ ಕಾರ್ಮಿಕ ಕಲ್ಯಾಣ ಅಧಿಕಾರಿ ಅಕ್ಬರ್ ಮುಲ್ಲಾ, ತಹಶೀಲ್ದಾರ್ ಎನ್ಎಫ್ ನೊರೋನಾ ಹಾಗೂ ಕ್ರಿಮ್ಸ್ ಸಂಸ್ಥೆಯ ಸಿಬ್ಬಂದಿಗಳು ಇದ್ದರು.
ಎಪಿಎಂಸಿ ನಿರ್ದೇಶಕ ಆರ್ ಎಚ್ ನಾಯ್ಕ್ ಅವರು ಪತ್ರಿಕೆಗಳಿಗೆ ನೀಡಿರುವ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಅವರಿಗೆ ದೇವರು ಯಾವಾಗ ಒಳ್ಳೆ ಬುದ್ಧಿ ಕೊಡ್ತಾನೋ ತಿಳಿದಿಲ್ಲ. ನನ್ನ ಮೇಲೆ ಉಪಾಧ್ಯಕ್ಷ ಹಾಗೂ ಸಿಬ್ಬಂದಿಗಳ ಮೇಲೆ ಸುಳ್ಳು ಆರೋಪ ಮಾಡಿರುವುದು ಖಂಡನೀಯ ಎಂದು ಎಪಿಎಂಸಿ ಅಧ್ಯಕ್ಷ ರಮೇಶ್ ಪ್ರಸಾದ್ ಅವರು ಕುಮಟಾ ಎಪಿಎಂಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯಿಸಿದರು.
ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಜನಪ್ರತಿನಿಧಿಗಳ ಕೈಯಿಂದ ಅಧಿಕಾರಿಗಳ ಕೈಗೆ ನೀಡಿದೆ. ಸುಳ್ಳು ಆರೋಪ ಮಾಡಿರುವ ಆರ್ಎಚ್ ನಾಯ್ಕರಿಗೆ ಈ ಕಹಿ ಸತ್ಯ ಗೊತ್ತಿದೆ. ಎಪಿಎಂಸಿ ಕಾಯ್ದೆಗೆ ತಿದ್ದುಪಡಿ ತಂದು ಕಾಂಗ್ರೆಸ್ ಸರ್ಕಾರ ಎಪಿಎಂಸಿ ಕಾಯ್ದೆಯನ್ನ ಸಂಪೂರ್ಣ ಅಧಿಕಾರೀಕರಣ ಮಾಡಿದ್ದು, ಇದರಿಂದ ಜನಪ್ರತಿನಿಧಿಗಳು ರೈತರಿಗೆ ಯಾವುದೇ ರೀತಿಯ ಅನುಕೂಲ ಮಾಡಿಕೊಡಲು ಆಗದಿರುವುದು ಕಳೆದ ನಾಲ್ಕು ವರ್ಷಗಳಿಂದ ಸದಸ್ಯರಾದ ಇವರಿಗೆ ತಿಳಿದಿದೆ ಎಂದು ತಿಳಿಸಿದರು. ಗ್ರಾಮ ಮಟ್ಟದ ರಾಜಕಾರಣಿಯಿಂದ ನಾವು ಕಲಿಯಬೇಕಾಗಿಲ್ಲ. ಇವರ ಸುಳ್ಳು ಆರೋಪಗಳಿಗೆ ಉತ್ತರ ಕೊಡುವ ಅಗತ್ಯ ನಮಗಿಲ್ಲ. ಹಿಂದಿನ ಸಮಿತಿಗಳು ಪ್ರತಿ ವರ್ಷ ಕ್ರಿಯಾ ಯೋಜನೆಯಂತೆ ವಾರ್ಷಿಕ ಆದಾಯವನ್ನ ಖರ್ಚು ಮಾಡಿ ಕೇವಲ ಕಾಯ್ದಿಟ್ಟ ನಾಲ್ಕು ಕೋಟಿ ರೂಪಾಯಿಗಳಿದೆ. ಈ ಹಣವನ್ನ ಖರ್ಚು ಮಾಡುವ ಅಧಿಕಾರ ಸಮಿತಿಗೆ ಇಲ್ಲ. ಎಪಿಎಂಸಿ ಕಾಯ್ದೆ ಪುಸ್ತಕವನ್ನ ವಾಹನದಲ್ಲಿಟ್ಟು ತಿರುಗುವ ಆರ್ಎಚ್ ನಾಯ್ಕರಿಗೆ ಇದು ತಿಳಿದಿರುವ ವಿಷಯವಾಗಿದೆ. ಪುಕ್ಕಟ್ಟೆ ಪ್ರಚಾರಕ್ಕಾಗಿ ಮಾಧ್ಯಮಕ್ಕೆ ಪ್ರಕಟಣೆ ನೀಡಿ ರೈತರಲ್ಲಿ ತಪ್ಪು ತಿಳುವಳಿಕೆ ಹುಟ್ಟುವಂತೆ ಮಾಡುವುದು ಇವರ ಕೀಳುಮಟ್ಟದ ರಾಜಕೀಯವನ್ನ ಬಿಂಬಿಸುತ್ತದೆ ಎಂದು ತಿಳಿಸಿದರು.
ಸ್ಟೇಟ್ ಮೀಟಿಂಗ್ ನಲ್ಲೂ ಸಹ ನಾನು ಇದನ್ನು ಖಂಡಿತವಾಗಿ ಖಂಡಿಸ್ತೇನೆ. ಇದು ಆಗಬಾರದು, ಅಧಿಕಾರಿಗಳಿಂದ ಕಸು ಜನಪ್ರತಿನಿಧಿಗಳ ಕೈಯಲ್ಲೇ ಅಧಿಕಾರ ಕೊಡಬೇಕು ಅನ್ನೋ ಒಂದು ಮಾತನ್ನು ಆ ಸಂದರ್ಭದಲ್ಲೂ ನಾನು ಹೇಳಿದ್ದೇನೆ. ಆರ್ ಎಚ್ ನಾಯಕರಂತರಿಗೆ ನಾನು ಹೇಳುವಂತದ್ದು ಏನಿಲ್ಲ. ಯಾಕಂದ್ರೆ ಅವ್ರು ಕಾರ್ನಲ್ಲೇ ಈ ಆಕ್ಟ್ ಪುಸ್ತಕವನ್ನು ಹಿಡ್ಕೊಂಡು ತಿರುಗೋರು. ಆಕ್ಟ್ ನಲ್ಲಿ ಏನಿದೆ ಏನಾಗಿದೆ ಹೇಳೋದು ಅವ್ರಿಗೆ ಗೊತ್ತಿದೆ. ಆರ್ ಎಚ್ ನಾಯಕರಿಗೆ ಹೊಸದಾಗಿ ನಾನು ಹೇಳಬೇಕು ಅಂದ್ರೆ, ಯಾಕಂದ್ರೆ ಅವ್ರು ನನ್ನ ಹೆಸರನ್ನು ವೈಯಕ್ತಿಕವಾಗಿ ಅವ್ರು ಹೇಳಿದ ನಮ್ಮ ನನ್ನ ಪ್ರತಿಜ್ಞೆ ಆಗಾಗ ಅವರ ಹೆಸರನ್ನೇ ಹೇಳ್ತಾ ಇದ್ದೇನೆ. ಆರ್ ಎಚ್ ನಾಯಕರಿಗೆ ಹೇಳುವಂತದ್ದು ಏನೂ ಇಲ್ಲ. ಯಾಕೆಂದ್ರೆ ಹಣವನ್ನ ಬೇಕಾಬಿಟ್ಟಿ ಖರ್ಚು ಮಾಡ್ಲಿಕ್ಕೆ ಆಗೋಲ್ಲ. ಖಂಡಿತವಾಗಿ ನಾಲ್ಕು ಕೋಟಿ ರೂಪಾಯಿ ಹಣ ಇರುವುದು ಹೌದು. ಆ ಹಣ ಇರಬೇಕಾದ್ರೆ ಅದನ್ನು ಎಲ್ಲ ವಿಷಯಗಳನ್ನು ಸಭೆಯ ಗಮನಕ್ಕೆ ತಂದು ನಿರ್ಣಯ ಮಾಡಬೇಕಾಗುತ್ತೆ. ಮತ್ತು ಹಣವನ್ನು ಕಂಪ್ಲೀಟ್ ಆಗಿ ಎಲ್ಲ ಖರ್ಚು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಸಹ ನಿರ್ದೇಶಕ ಮಂಡಳಿಯ ಒಪ್ಪಿಗೆ ಪಡೆದೇ ಖಾಲಿ ಮಾಡಬೇಕು. ಹಾಗಾಗಿ ಇಂಥ ಪರಿಸ್ಥಿತಿಯೊಳಗೆ ನಾವು ಇದ್ದೇವೆ. ಈಗ ಅವರು ಮತ್ತೊಂದು ಆರೋಪವನ್ನು ಮಾಡಿದ್ದಾರೆ, ಕಳೆದ ನಾಲ್ಕು ತಿಂಗಳಿಂದ ಮೀಟಿಂಗ್ ಮಾಡಲಿಲ್ಲ ಅಂತ ಹೇಳಿ. ನಮ್ಮ ಜಿಲ್ಲೆಯಲ್ಲಿ ಏಪ್ರಿಲ್ ಇಂದ ಏಪ್ರಿಲ್ ಮೇ ಎರಡು ತಿಂಗಳು ನಾವು ಸಹ ಮಾರ್ಚ್ ಮೂವತ್ತು ಮೀಟಿಂಗ್ ಮಾಡಿದ್ದೇವೆ. ಅದು ಕಡೆಯ ಮೀಟಿಂಗ್. ಏಪ್ರಿಲ್ ಸಹ ಮೀಟಿಂಗ್ ಅನ್ನು ನಾನು ಕರೆದಿದ್ದೆ. ಆ ಕರೆದಾಗ ಕೊರೋನಾ ಗೈಡ್ ಲೈನ್ಸ್ ಬಂದ ತಕ್ಷಣ ಪ್ರಕಾರವಾಗಿ ನಾವು ಮೀಟಿಂಗ್ ಅನ್ನು ರದ್ದು ಮಾಡಿದೆವು. ಈಗ ಅದಕ್ಕೋಸ್ಕರವಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಏನು ಕೊರೋನಾ ನಿಯಮವನ್ನು ಪಾಲಿಸಿ ಹದಿನೈದನೇ ತಾರೀಕಿಗೆ ಮೀಟಿಂಗ್ ಅನ್ನು ಸಹ ಇಟ್ಟಿದ್ದೇನೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಶಾಂತರಾಜ್ ಜೈನ್, ಕಾರ್ಯದರ್ಶಿ ಎಂಸಿ ಪಡಗಾನೂರ್ ಇದ್ದರು.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ. ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.